ಎಲ್ಲರಿಗೂ ನಮಸ್ಕಾರ. ನಾನು the wonder girl akshu. ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇವತ್ತೇನು ವಿಶೇಷ ಅಂತ ಹೇಳಿದರೆ, ಇವತ್ತು ಉಡುಪಿ ಕುಂದಾಪುರದವರಿಗೆಲ್ಲ ಆಸಡಿ ಹಬ್ಬ, ಆ, ಆಟಿ ಅಮಾವಾಸ್ಯೆ, ಕರ್ಕಾಟಕ ಅಮಾವಾಸ್ಯೆ ಏನು ಸಹ ಹೇಳ್ಬೋದು. ನಿಮ್ಮ ನಿಮ್ಗೆ ಬಿಟ್ಟದ್ದು, ನಿಮ್ಮ ನಿಮ್ಮ ಮನೇಲಿ ಏನೇನು ಹೇಳ್ತಾರೆ ಹಾಗೇನೆ ಹೇಳಿ. ನಮ್ಮ ಮನೆಗೆ ಆಸಾಡಿ ಹಬ್ಬ ಅಂತೇಳಿ ಹೇಳಿ ಹೇಳ್ತರು, ಹಾಗೆ ಆಟಿ ಹಬ್ಬ ಅಂತೇಳಿ ಹೇಳ್ತರು. ಆಟಿ ಅಮಾವಾಸ್ಯೆ ಅಂತೇಳಿ ಹೇಳಿದ್ರೆ ಇವತ್ತು ಬೆಳಿಗ್ಗೆ ಬೇಗ ಎದ್ಕೊಂಡು ಆಲಿಕೊಡಿ ಕೆತ್ತಿ ತಗೊಂಡು ಬಂದು ಅದನ್ನ ಕಲ್ಲಲ್ಲೇ ಕಡಿಕು, ಕಲ್ಲಲ್ಲಿ ಕಡ್ದು ಅದ್ರ ಜ್ಯೂಸ್ ತೆಗೆದು ಅದನ್ನ ಕಷಾಯ ಕುಡಿಯುವುದೇ ಇವತ್ತಿನ ಹಬ್ಬದ ಇವತ್ತಿನ ದಿನದ್ದು ವಿಶೇಷತೆ. ಇನ್ನೊಂದೆಂತ ಅಂತ ಹೇಳಿದ್ರೆ, ನಮ್ಮ ಮನೆಗೆ ಬೆಳಿಗ್ಗೆ ಬೇಗನೆ ಪಪ್ಪ ಮತ್ತೆ ರಕ್ಷಿತ ಬೇಗ ಎತ್ಕೊಂಡು ಹೋಗಿ ಆಲಿಕೊಡಿ ಎಲ್ಲ ತಗೊಬಂದು ಅದ್ರದ್ದು ಜ್ಯೂಸ್ ಎಲ್ಲ ಮಾಡಿದ್ರು. ನಾವೆಲ್ಲ ಬೆಳಿಗ್ಗೆನೆ ಕುಡ್ದಾಯ್ತು. ಆ ಕ್ಲಿಪ್ಪಿಂಗ್ ಸಮೇತ ಒಂದು ಹಾಕಿರ್ತೆ, ಎಲ್ಲ ಕಾಣಿ ನಮ್ಮ ಮನೆಗೆ ಪಪ್ಪ ಮತ್ತೆ ಅವರು ಅಪ್ಪ ಮಗಳು ಹೆಂಗ್ ತಂದಿರಂತೇಳಿ ಹೇಳಿ. ಆ, ಇವತ್ತು ಇವತ್ತಿನ ದಿನ ಏನಂತೇಳಿ ಹೇಳಿದ್ರೆ, ಆಮ್, ಇದು ಹುರುಳಿ ಕಟ್ಟಿನ ಸಾರು ಇದನ್ನೆಲ್ಲ ಮಾಡ್ಕೊಂಡು ತಿಂದ್ರೆ ಒಳ್ಳೇದಂತೇಳಿ ಹೇಳ್ತಾರೆ. ಬೆಳಿಗ್ಗೆ ಬೇಗ ನಮ್ಮ ಈಚೆ ಈಚೆ ಸೈಡಲ್ಲಿ ಎಲ್ಲರ ಮನೆಗೂ ಇವತ್ತು ಬೆಳಿಗ್ಗೆ ಬೇಗ ಮೆಂತೆ ಗಂಜಿ ಇರುತ್ತೆ. ಬಟ್ ನಮ್ಮ ಮನೆಗೆ ಮೆಂತೆ ಇಡ್ಲಿ ಮಾಡಿತ್ತು ನಾವು. ಆ, ಇಡ್ಲಿ ಎಲ್ಲ ತಿನ್ಕೊಂಡು ನಮ್ದು ದಿನ ಸ್ಟಾರ್ಟ್ ಆಗುತ್ತೆ. ಆ, ಇವತ್ತು ಹಾ ಇದನ್ನು ಎರಡೂನು ಬಿಟ್ರೆ, ಈಗ ಆಟಿ ಅಮಾವಾಸ್ಯೆ ಇದನ್ನೆಲ್ಲ ಬಿಟ್ರೆ, ಹಾ ಇವತ್ತು ಭೀಮನ ಅಮಾವಾಸ್ಯೆ ಅಂತ ಅಂತೇಳಿ ಹೇಳ್ತಾರೆ ಕೆಲವರು. ನಾವು ಅದನ್ನ ಆಚರಣೆ ಮಾಡ್ಲಿಲ್ಲ ಇಲ್ಲಿ ತನಕ, ಗೊತ್ತಿಲ್ಲ ಮುಂದೆ ಕಾಂಬ. ಆ, ಎಂತ ಅಂತೇಳಿ ಹೇಳಿದ್ರೆ ಇವತ್ತು ಆ, ಆ, ಇದು ಆಟಿ ಅಮಾವಾಸ್ಯೆ ಮಾತ್ರ ಅಲ್ಲ, ಇವತ್ತು ಗುರುವಾರ, ಅದು ಅಲ್ಲದೆ ಅಮಾವಾಸ್ಯೆ. ಸೊ ದೇವ್ರ ಕೋಣೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ಲಿಕ್ಕುಂಟು. ಗುರುವಾರ ನಾನು ದಿನ ಆ, ಪ್ರತಿ ಗುರುವಾರ ಆ, ದೇವರಿಗೆ ಹೂವು ಎಲ್ಲ ಹಾಕಿ ಚೆಂದ ಮಾಡಿ ಪೂಜೆ ಮಾಡಿ ಮತ್ತೆ ಒಪ್ಪತ್ತು ಮಾಡ್ತೆ. ಹಾಗಾಗಿ ದೇವ್ರ ಕೆಲಸಗಳೆಲ್ಲ ಇನ್ನು ಸ್ಟಾರ್ಟ್ ಆಗಬೇಕು. ಗುಡ್ಸಿ ಒರೆಸಿ ಕ್ಲೀನೆಲ್ಲ ಮಾಡಿ ಆಗಿದೆ. ಇನ್ನು ರಂಗೋಲಿ ಇಟ್ಟು ದೇವರಿಗೆ ಹೂವು ಇಟ್ಟು ನೀರು ತುಂಬಿ ದೀಪ ಇಡುವುದು ಮತ್ತೆ ಕಾಯಿ ಒಡೆಯೋದು ನನ್ನ ಇವತ್ತಿನ ಕ್ರಮ. ಅದು ಪ್ರತಿ ತ- ಆ, ದಿನ ಪ್ರತಿ ವಾರ ಮಾಡ್ಕೊಂಡು ಬಂದಿದೆ. ಸೊ ಇವತ್ತು ಮಾಡಬೇಕು. ಸ್ವಲ್ಪ ಹುಷಾರು ತಪ್ಪಿತ್ತು ನನಗೆ, ಆದರೂ ಸಮೇತ ತಲೆ ಎಲ್ಲ ಸ್ನಾನ ಮಾಡಿದೆ. ಚಂಡಿ ತಲೆ, ಈಗ ಚ- ಚಂಡಿ ತಲೆ ಸಮೇತ ಒಣಸ್ಕೊಂಡ್ ದೊಡ್ಡ ಕೆಲಸ ಇತ್ತು. ಇದು ಜೋರು ಮಳೆ ಅಲ್ಲ ಈಗ, ಎಂತ ಮಾಡೋಕ್ಕಿಲ್ಲ. ಆ, ವಾತಾವರಣ ಅತ್ತಿತ್ತಾದಂಗೂ ನಮ್ಮ ದೇಹದ ಸ್ಥಿತಿ ಅತ್ತಿತ್ತ. ಹಾ, ಎಲ್ಲೋ ಓದಿದ್ದೇನೆ ನಿನ್ನೆ ನ್ಯೂಸ್ ಪೇಪರಲ್ಲಿ, ಏನಂದ್ರೆ ಈಗ ಮಾಸ ಎಲ್ಲ ಆಚೆ ಈಚೆ ಆಗೋದ್ರಿಂದ ನಮ್ಮ ಹಿರಿಯರು ಇಂಥದ್ದು ಆಟಿ ಅಮಾವಾಸ್ಯೆಗೆ ಆ, ಅಂತೇಳಿ ಹೇಳಿ ಒಂದಷ್ಟು ಪದಾರ್ಥಗಳನ್ನೆಲ್ಲ ಇಟ್ಟಿದ್ರು. ಅದರಲ್ಲಿ ಒಂದು ಹುರುಳಿ ಹುರುಳಿ ಸಾರನ್ನ ಇವತ್ತು ಮಾಡಿ ತಿನ್ನೋದ್ರಿಂದ ಆ, ಶೀತ, ಕಫ, ಕೆಮ್ಮಕ್ಕೆ ಇದಕ್ಕೆಲ್ಲ ಸಹ ಒಳ್ಳೇದಂತೇಳಿ ಹೇಳ್ತಾರೆ. ಅದನ್ನ ಬಿಟ್ಟರೆ ಅದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ನಮಗೆ ದೇಹದಲ್ಲಿರುವ ಕೊಬ್ಬು, ಬೊಜ್ಜು ಇದನ್ನೆಲ್ಲ ಕರಗಿಸ್ಲಿಕ್ಕೆ ಸಮೇತ ಹುರುಳಿ ಹೆಲ್ಪ್ ಮಾಡುತ್ತೆ. ಅದನ್ನ ಬಿಟ್ಟರೆ ಹುರುಳಿ ಇದು ಸಕ್ಕರೆ ಕಾಯಿಲೆ ಎಲ್ಲ ಇರುತ್ತಲ್ಲ, ಅವರಿಗೆ ಹುರುಳಿ ತುಂಬ ಉತ್ತಮ ಜೀವ ಜೀವಕ್ಕೆ. ಸೊ ಇವತ್ತಿನ ದಿನ ಇದನ್ನ ತಿನ್ನುವಂಥದ್ದು ಕ್ರಮ ಉಂಟು. ಎಲ್ಲರೂ ಮಾಡ್ತಾ ಇಲ್ಲ ಗೊತ್ತಿಲ್ಲ, ನಾನು ಮಾಡುವ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಇವತ್ತು ಹುರುಳಿ ಸಾರು ಮಾಡುವ ಅಂತ ಎಣಿಸಿದ್ದೇನೆ.
ನಾನು ಫ ಪ್ರತಿ ಸಲ ಹಿಂಗೆಲ್ಲ ಪ್ಲಾನ್ ಮಾಡ್ತಾ ಇದ್ದೆ, ಇವತ್ತು ಇದು ಮಾಡ್ತೆ ನಾಳೆಗೆ ಅದು ಮಾಡ್ತೆ ಅಂತ ಹೇಳಿ. ಕಡೆಗೆ ಮಾಡೋದು ಇನ್ನೊಂದು ಎಂಥದ್ದು ಆಯಿರತ್ತೆ ನಂದು. ಇವತ್ತು ನಾನು ಬೆಳಿಗ್ಗೆ ಎದ್ಕೊಂಡು ಹುರುಳಿನ ನೆನೆಸಿಟ್ಟಿದ್ದೆ. ಅಂದರೆ ಹುರುಳು ಸ್ವಲ್ಪ ಗಟ್ಟಿ ಅಲ್ಲ, ಅದು ಬೇಲಿಕ್ಕೆಲ್ಲ ತುಂಬ ಸಮಯ. ಅದಕ್ಕೆ ನಾನು ಬೆಳಿಗ್ಗೆ ಬೇಗ ಎದ್ದು ಇವತ್ತು ನಾಲ್ಕು ಮುಕ್ಕಾಲಿಗೆ ಏನೋ ಎದ್ದಿದೆ ನಾನು. ಅದೇ ನನಗೆ ಉಸಿರಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೆ ಸುಮ್ಮನೆ ಎದ್ದು ಬಿಟ್ಟೆ. ನನಗೆ ಫುಲ್ ಮೂಗೆಲ್ಲ ಬ್ಲಾಕ್ ಆಗಿತ್ತು. ಸುಮ್ಮನೆ ಕಷ್ಟಪಟ್ಟು ಉಸಿರಾಡೋದಕ್ಕಿಂತ ಎದ್ದು ಕೆಲಸ ಮಾಡ್ತೆ ಅಂತ ಎಣಿಸ್ಕೊಂಡು ಬೆಳಿಗ್ಗೆ ಯಾವತ್ತೂ ಮಾಡೋದಿಲ್ಲ ನಾನು, ಇವತ್ತು ಮಾಡಿದೆ ಅಷ್ಟೇ, ಗುರುವಾರ ಆಗಿರೋದ್ರಿಂದ ಬೆಳಗ್ಗೆ ಎದ್ದು ಹುರುಳಿ ಕಾಳೆಲ್ಲ ನೆನ್ಸಿಗೆ ಇಟ್ಕೊಂಡಿದ್ದೆ. ಸೊ ಇವತ್ತು ಹುರುಳಿ ಹಾಕಿ ಒಳ್ಳೇದೊಂದು, ಹಾಂ ನಮ್ಮನೇಲಿ ನುಗ್ಗೆಕಾಯಿ ಇದೆ, ನುಗ್ಗೆಕಾಯಿ, ಹುರುಳಿ, ಟೊಮೆಟೊ ಅದನ್ನು ಹಾಕುವ ನೋಡುವ, ಅದಾದರೆ ಹಾಕ್ತೆ, ಇಲ್ಲಾಂದ್ರೆ ಇಲ್ಲ. ಹಾಕಿ ಒಂದು ಪದಾರ್ಥ ಮಾಡ್ತೆ. ಅದೇ ಪ್ರಕಾರವಾಗಿ ಪದಾರ್ಥ ಮಾಡ್ರ ಮೇಲೆ ಅದು ಹುರುಳಿ ಕಾಳು ಇರುತ್ತಲ್ಲ, ಹುರುಳಿ ಕಾಳದ್ದು ನೀರಿಂದ ಮಾತ್ರ ಅದನ್ನ ಹಾಕಿ ಪದಾರ್ಥ ಮಾಡೋದು, ಹುರುಳಿ ನೀರು, ಅದ್ರ ಕಾಳನ್ನ ಚಟ್ನಿ ಮಾಡ್ತೆ ಅಂತ ಎಣಿಸ್ಕೊಂಡಿದ್ದೆ. ಕಾಂಬ ಏನಾಗತ್ತಂತ ಹೇಳಿ. ಒಬ್ಬ ನಾಲ್ಕು ನಿಮಿಷ ಬರೋಬ್ಬರಿ ನಾಲ್ಕು ನಿಮಿಷ ಮಾತಾಡಿದೆ. ನನ್ನೊಂದು ವಿಶೇಷ ಇತ್ತೆ ಅಂತ ಗೊತ್ತಾ, ಆ ನನ್ನನ್ನ ನಾನ್ ಕಣ್ಕಂತ ಮಾತಾಡ್ರೆ ಅರ್ಧ ಗಂಟೆ ಬೇಕಾದ್ರೆ ಮಾತಾಡ್ತೆ. ನಂಗೆ ಈ ತರ ಎಲ್ಲ ಹೇಳ್ತರು, ನೀನು ಕ್ಯಾಮರಾನ ನೋಡಿ ಮಾತಾಡಂತ ಹೇಳಿ. ಕ್ಯಾಮರಾ ನೋಡಿ ಮಾತಾಡ್ರೆ ನಂಗೆ ಒಂದ್ ನಿಮಿಷನೂ ಮಾತಾಡೋಕ್ ಆಗ್ತಿಲ್ಲ. ಈವನ್ ನಂಗೆ ಎಂತ ಮಾತಾಡ್ತಿದ್ದೆ ಅಂತ ಹೇಳಿ ಹೇಳಿ ಮರ್ತೊತ್ತು. ಈಗ ಮಾತಾಡ್ತಾ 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 ನಾನು ನಾಲ್ಕು ನಿಮಿಷ ಕಂಟಿನ್ಯೂಸ್ಲಿ ಮಾತಾಡಿದೆ ಎಂಬುದೇ ನಂಗೆ ಖುಷಿ. ಕಮೆಂಟ್ ಅಂತೇಳಿ ಹೇಳಿ. ಮತ್ತೆ ಈ ವಿಡಿಯೋ ಆದ್ಮೇಲೆ ನಾನು ಡೈರೆಕ್ಟು ಪಪ್ಪ ಮತ್ತೆ ನನ್ನ ತಂಗಿ ಇವತ್ತು ಬೆಳಿಗ್ಗೆ ಆಸಡಿ ಹಬ್ಬದ ಪ್ರಯುಕ್ತ ಇದು ತಗೊಂಡಿರಲ್ಲ, ಆಲಿಕೋಡಿ ತಂದಿರಲ್ಲ, ಆ ವಿಡಿಯೋ ಹಾಕ್ತೆ ಕಾಣಿ. ನಿಮ್ಗೆ ಏನೇನು ಅನ್ಸುತ್ತೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ನಾ ಹೇಳಿತ್ತು ಯಾವ ಯಾವ ಊರಿಂದ ವಿಡಿಯೋ ಮಾಡ್ತಾ ಇದ್ರಿ ಅಂತ ಹೇಳಿ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳಿ. ತುಂಬ ಜನ ಕಮೆಂಟ್ ಮಾಡಿರಿ, ಕತಾರಿಂದ, ಆಮೇಲೆ ಶಿರೂರಿಂದ, ಮಂದಾರ್ತಿಯಿಂದ, ಹೆಜ್ಜುಮಾಡಿಯಿಂದ, ಆಮೇಲೆ ಕೊಕ್ಕರ್ಣೆ, ಸೆಂಗಲ್ಲು, ಎಡ್ತಾಡಿ, ಮಂದಾರ್ತಿ, ಇನ್ನೂ ತುಂಬ ಕಡೆಯಿಂದಲ್ಲ ಅಂತ ಹೇಳಿ ನನಗೆ ಕಮೆಂಟ್ ಹಾಕಿರಿ, ಭಾರಿ ಖುಷಿ ಆಯ್ತು. ಇನ್ನು ಕೆಲವರು ಕಮೆಂಟ್ ಹಾಕಿಲ್ಲ, ಅವರು ಇನ್ಸ್ಟಾಗ್ರಾಮಲ್ಲಿ ನಾನು ಅಬೌಟಲ್ಲಿ ಇನ್ಸ್ಟಾಗ್ರಾಮಿಗೆ ಲಿಂಕ್ ಕೊಟ್ಟಿದ್ದೆ, ಅದು ಅದರದ್ದು ಲಿಂಕನ್ನು ಯೂಸ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿದ್ದೀರಾ. ಎಲ್ಲರಿಗೂ ತುಂಬ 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 thank you. ಹೀಗೇನೆ ನೋಡ್ತಾ ಇರಿ, ಸ್ವಲ್ಪ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಗಳನ್ನು ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ನ ಮಾಡಿ ಇಟ್ಕೊಳ್ಳಿ. ಬಾಯ್.
ಮೊಬೈಲ್ ಹಿಡ್ಕೊ, ಮೊಬೈಲ್. ಇವತ್ತು ಆಟಿ ಅಮಾವಾಸ್ಯೆ, ಸೊ ನಾವು ಕೊಯ್ಕಂತ ಅಂತ ಹಾಲಿ ಕೆತ್ತಿ ಕೊಯ್ಕ ಹೋಗ್ತಾ ಇದ್ರು. ಯಾರೋ ಹೋಗ್ತಿದ್ರು. ಸರಿ ಸರಿ, ಅಲ್ಲಿ ಯಾರೊಬ್ರು ಹೋಗ್ತಾ ಇದ್ರು. ಕಾಣಿಸೋಲ್ಲ, ಬ್ಯಾಟ್ರಿ ಕಾಣಿಸ್ತೈತೆ.
ಸಾಕು ಸಾಕು.
ತಡಿ ತಡಿ ತಡಿ. ನಿಮ್ ಲೈಟ್ ಬಡ್ದಾ?
ಹ್ಞೂ.
ಏನೋ ಟೀಪು ಟೀಪುಗಳೆಲ್ಲ ನಮ್ಮ ಜೊತೆ ಬಂದಿದ್ದಾರೆ.
ಹಾಂ.
ಟೀಪು ಒನ್, ಟೀಪು ಟು. ಉಲ್ಟು ಕುಡ್ತಿದ್ದೆ ಬಾಬಾ ನಿಮ್ಮ ಮಂಡಿ. ಇದು ನಾವು ಅದನ್ನ ಕುಟ್ಟಿ ರಸ ಮಾಡದ್ದು. ಕುಟ್ಟಿ ರಸ ಮಾಡಿ ಇಲ್ಲಿದೆ ನೋಡಿ ಇವಾಗ. ಏ ಪಾಪ.
ಇವತ್ತು ಬೆಳಿಗ್ಗೆ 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 ಬೇಗ ಎದ್ದು ಇಡ್ಲಿ ಮಾಡೋಕಿಟ್ಟಿದೆ. ಇಡ್ಲಿ ಆತಾ ಇತ್ತು. ಆದ್ರೆ ಈ ಇಡ್ಲಿ ಕಲರ್ ಕಂಡ್ರೆ ನೀವು ಎಂತ ಅಂತ್ರಿಯೋ.
ಸಬ್ಸ್ಕ್ರೈಬ್ ಮಾಡಿ.
ಆ, ಇವತ್ತು ಏನ್ ಆಟಿ ಅಮಾವಾಸ್ಯೆ ಆಯಿಪ್ಪುದ್ರಿಂದ ಆ ಇಡ್ಲಿ ಇಂಥದೆಲ್ಲ ತಿನ್ಬೇಕಂತೆ, ಹಬೆಯಲ್ಲಿ ಬೇಯಿಸಿದಂತಹ ಪದಾರ್ಥ ತಿನ್ಬೇಕಂತೆ. ಮತ್ತೆ ಆ ಹುರುಳಿ ಸಾರು ಇವತ್ತು ಮಾಡ್ರೆ ತುಂಬಾ ಒಳ್ಳೇದಂಬ್ರ. ಅದಕ್ಕೆ ನಾನು ಹುರ್ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಹುರುಳಿಯನ್ನ ನೆನ್ಸಿ ಇಟ್ಟಿದ್ದೆ, ಮಧ್ಯಾಹ್ನಕ್ಕೆ ಹುರುಳಿ ಸಾರು ಮಾಡುವ ಅಂತ ಹೇಳಿ. ಮತ್ತೆ ಬೆಳಿಗ್ಗೆ ತಿಂಡಿಗೆ ಇವತ್ತು ಮೆಂತ್ಯ ಗಂಜಿ ಆಗ್ಬೇಕಿತ್ತು, ನಾವು ಮಾಡಿಲ್ಲ. ಆ, ಇವತ್ತು ಆಲ್ಮೋಸ್ಟ್ ಇಲ್ಲಿ ಇಲ್ಲಿ ಇಪ್ಪೋ ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟೇಜ್ ಜನದ ಮನೆಯಲ್ಲಿ ಇವತ್ತು ಬೆಳಿಗ್ಗೆ ಮೆಂತಿ ಗಂಜಿ ಮಾಡ್ತ್ರು. ಆಮೇಲೆ ನಾವು ಇದು ಕುಡ್ದಾಯ್ತು. ನಾವು ನಾಲ್ಕುವರೆಗೆನೆ ಆ ಎಂತದದು ಆಲಿಕೊಡಿ ಆಲಿಕೊಡಿನ ತಕೊಬಂದು ಜ್ಯೂಸ್ ಮಾಡಿ ಅದನ್ನು ಕುಡಿದು ಸಮೇತ ಆಯ್ತು. ನಂಗೊಂಚೂರು ಲೈಟಲ್ಲಿ ಹುಷಾರ್ ತಪ್ಪಿತ್ತು, ಆ ಎಂತ ಮಾಡ್ಲಿಕ್ಕಿಲ್ಲ, ಅದಕ್ಕೆ ನಾನು ಹೋಗ್ಲಿಲ್ಲ. ನನ್ನ ತಂಗಿ ಮತ್ತು ನನ್ನ ಪಪ್ಪ ಹೋಗಿ ತಗೊಬಂದು ಅವರೇ ಮಾಡಿ ನಮಗ್ ಕೊಟ್ಟಿರೋ. ಅಮ್ಮ ಅಮ್ಮ ಮಾಡೋದು, ಪಪ್ಪ ಮತ್ತೆ ತಂಗಿ ತಂದದ್ದು. ನಾನು ಕುಡ್ದಾಯ್ತು, ನನ್ನ ಅಜ್ಜಿ ಇನ್ನೂ ಕೂಡಿಲ್ಲ, ಅವ್ರೊಬ್ರು ಕುಡಕ್ ಬಾಕಿ ಇದ್ರು, ಮತ್ತೆಲ್ಲರೂ ಕುಡ್ದಾಯ್ತು. ನೀವೆಲ್ಲ ಕುಡ್ದಿರ್ಯಾ? ಕಮೆಂಟ್ ಮಾಡಿ ಹೇಳಿ ಆಯ್ತಾ. ಅಂಡ್ ಇವತ್ತು ಇದನ್ನು ಕುಡಿಯಕ್ಕೂ ಇವತ್ತು ಒಂದ್ ಇವತ್ತಿನ ದಿನ ಎಷ್ಟು ವಿಶೇಷತೆ ಇತ್ತು ಗೊತ್ತಾ? ಇವತ್ತು ಭೀಮನ ಅಮಾವಾಸ್ಯೆ, ಅಂದ್ರೆ ಆಷಾಢ ಮಾಸದ ಲಾಸ್ಟ್ ವೀಕ್ ಅಲ್ಲಿ ಬರುವಂತ ಆ, ಅಮ ಲಾಸ್ಟ್ ದಿನ ಇದು. ಅದು ಭೀಮನ ಅಮಾವಾಸ್ಯೆ, ಆಟಿ ಅಮಾವಾಸ್ಯೆ ಅಂತೇಳಿ ಹೇಳಿ ಉಡುಪಿಯವ್ರು ಹೇಳ್ತರು, ನಾವು ಕುಂದಾಪುರದವ್ರು ಆಸಡಿ ಹಬ್ಬ ಅಂತೇಳಿ ಹೇಳಿ ಹೇಳುತ್ತೋ. ಇವತ್ತು ವಿಶ್ವ ಕುಂದಾಪುರ ಕನ್ನಡ ದಿನ ಅನ್ಕೊಂಡ್ ಹೇಳಿಯೂ ಆಚರಣೆ ಮಾಡ್ತ್ರು.
ಸುಮಾರು ಸುಮಾರೆಲ್ಲ ಇತ್ತು ಇವತ್ತು. ಎಲ್ಲರಿಗೂ ಶುಭಾಶಯಗಳು. ಎಡ್ಡೆಲ್ಪು. ಇಲ್ಲಿ ಕಾಣಿ, ಇದೇ ಇಡ್ಲಿ. ಯಾರ ಮನೆಗಾದ್ರು ಈ ಥರ ಇಡ್ಲಿ ಕಂಡಿದ್ಯಾ? ಇದೆಂತ ಗೊತ್ತಾ, ಇದಕ್ಕೂ ಇಡ್ಲಿಯಲ್ಲಿ ಮೆಂತ್ಯ ಇದೆ, ಮೇ ಬಿ ಮೆಂತ್ಯದ್ದು ಟೇಸ್ಟ್ ಕಂಡಂಗಾಯ್ತಪ್ಪ ನನಗೆ. ಆಮೇಲೆ ಇಲ್ಲಿ ಕಣಿ ಕಾಯಿ ಇತ್ತು, ಎಲ್ಲ ನಮೂನೆ ನಮೂನೆ ಹಾಕಿ ಮಾಡ್ಸಿರ್ ನಮ್ಮಮ್ಮ. ಬಂದ, ನಾನು ಇಡ್ಲಿ ಮಾಡಿದೆ. ಇದೆಂತ ತೆಗ್ದಿರಿ ಅಮ್ಮ ಚೈನು?
ಇದನ್ನು ನಾನು ಹೀಗೆ ಇಟ್ಕೊಳ್ಳುವ, ಹೀಗೆ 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 ಇಟ್ಕೊಳ್ಳುವ.
ಹಿಂಗೆ ಇಟ್ಕೊಂತಿರ್ತೀರಿಯಾ? ಹಾಂ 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 ಹಾಂ.
ನನ್ನ ಪರ್ಸ್ ಹೋಗಿದೆ, ಇದು ನನ್ನ ಪರ್ಸ್ ಒಂದು ಹೋಗಿದೆ ಅಲ್ಲ, ಮತ್ತು ನಾವು ಇದೆಲ್ಲ ಸುಮ್ಮನೆ ಅಲ್ಲೆಲ್ಲ ಇತ್ತಲ್ಲ ಅದು, ಮತ್ತೆ ಇದು ತಗೊಳ್ಳುವ ಅಂತಿದ್ದೆ.
ಇದು ನನ್ನ purse actually, hand bag type ಇದು. ಹ್ಞೂ
ಮತ್ತು ಇದನ್ನು ಗಿಡ್ಡ ಮಾಡೋಕ್ಕಾಗತ್ತೆ ನೋಡ್ತಾನೆ ಇದ್ದೆ.
ಟಂಟಡಾಯ್. ಇಲ್ಲಿಗ ಇದೊಂದು ಶಾಯಿ, ಅದೆಂತ ಗೊತ್ತಮ್ಮ, ಇಲ್ಲೊಂದು ಕಲೆ ಆಯ್ತಾ, ಅದಕ್ಕೆ ಆ ಕಲೆಗೆ ನಾನು ಇಟ್ಕೊಂತ ಇರಲಿಲ್ಲ ಅಷ್ಟೇ.
ಈಗ
ಈಗ ನೀವು ಯೂಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಅಲ್ಲ ಇದು.
ಫಸ್ಟಿಗೆ ಹೇಳಿದಂತೆ ಹೂವು ಶಾವಂತಿಗೆ ಮತ್ತು ಈ ಶಾವಂತಿಗೆ ಎರಡು ಶಾವಂತಿಗೆ ಹೂವು. ಬಟ್ ಒಂದು ಬಿಳಿ ತಕೊಂಡಿದೆ, ಒಂದು ಹಳದಿ ತಕೊಂಡಿದೆ. ಆಮೇಲೆ ಇದು ಸ್ವಲ್ಪ ನಮ್ಮ ಮನೆಯಲ್ಲೇ ಬೆಳೆದಂಥ ಹೂವು, ಇದನ್ನು ಸಹ ತಕೊಂಡಿದೆ ಇವತ್ತು ಗುರುವಾರದ ಪೂಜೆಗೆ, ರಾಯರ ಪೂಜೆ. ಎಲ್ಲ ಕ್ಲೀನ್ ಮಾಡಿ ಆಯ್ತು. ನಾನು ಬೆಳಿಗ್ಗೆನೇ ಎದ್ದು ಕ್ಲೀನ್ ಮಾಡಿ ಈಗ ಹೂವು ಇಡಬೇಕು. ದೇವ್ರ ಪಾತ್ರೆ ಎಲ್ಲ ಅಮ್ಮನೇ ತೊಳೆದಿರೋ, ನಂಗೆ ತಂಡಿ ಅಂತೇಳಿ ಹೇಳಿ. ಮತ್ತು ನಾನು ಕ್ಲೀನ್ ತೊಳೋದಿಲ್ಲ ಅನ್ಕೊಂಡು ಕಂಪ್ಲೇಂಟ್ ಸಮೇತ ಇತ್ತು ಅಮ್ಮಂದು. ಇದು ಅಮ್ಮನೇ ತೊಳೆದು. ನಾನು ಇವಾಗ ದೇವ್ರ ಕೋಣೆಯಲ್ಲಿದ್ದೆ. ದೇವ್ರ ಕೋಣೆಗೆ ನಂಗೆ ವೀಡಿಯೋ ಮಾಡೋದು ಕಷ್ಟ ಆಯ್ತು, ಅದಕ್ಕೆ ನಾ ಎಲ್ಲ ಪೂಜೆ ಎಲ್ಲ ಮಾಡಿ ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡ್ತೆ. ಬಾಯ್. ಇದು ಇಷ್ಟು ಹೂವನ್ನ ನಾನು ಬಿಡ್ಸೋದಕ್ಕೂ ಕಣೆ, ಆ್ಯಕ್ಚುಲಿ ಮಾಲೆ ತಂದಿದ್ದೆ. ಇದು ಹೂವಿನ ರಂಗೋಲಿ, ಹೂವಲ್ಲೇ ಹಾಕಿದ್ದೀನಿ. ಇದು ನಾನು ದಿನಾ ಒಂದು ಪಾತ್ರದಲ್ಲಿ ನೀರಿಟ್ಟು ದೇವರಿಗೆ ಹೂವು ಇಡ್ತೆ. ಇದು ಇದು ಇವತ್ತಿನ ಅಲಂಕಾರ. ಇದು ಪಚ್ಚೆ ಕದ್ರು ಎಲೆ, ಇದು ಹಳದಿ ಶಾವಂತಿ, ಬಿಳಿ ಶಾವಂತಿ, ಕೆಂಪು ದಾಸವಾಳ. ಇದು ನಾನು ಇವತ್ತು ದೇವರಿಗೆ ಇಟ್ಟಿರುವಂಥದ್ದು ಹೂವು ಹಿಂಗಿಟ್ಟಿದೆ. ಇವತ್ತಿನ ಪೂಜೆ ಸಂದಾಯ ಆಯಿತು. ಇನ್ನು ಅಡುಗೆ ಮಾಡೋದು, ಊಟ ಮಾಡ್ಕಲ್ಲ. ಟೊಮೆಟೊ ಸಾರಾಯಿತು. ಹೆಂಗಾಗಿದೆ ತೋರಿಸ್ತಾ ಇರಿ. ಇದು ಟೊಮೆಟೊ ಸಾರು, ಬೇಳೆ ಸಾರು, ಬೇಳೆ ಹಾಕಿಯೇ ಮಾಡಿರುವಂಥದ್ದು. ಇದು ಹುರುಳಿ ಸಾರು. ಇದಕ್ಕೆ ನಾನು ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದೇನೆ. ಈ ಹುರುಳಿ ಸಾರಿಗೆ ನಾನು ಏನೆಲ್ಲ ಹಾಕಿದೆ ತೋರಿಸ್ತೇನೆ ನೋಡಿ. ಆ ನುಗ್ಗೆಕಾಯಿ, ಹೀರೆಕಾಯಿ, ಕ್ಯಾರೆಟ್ ಇದ್ದಿತ್ತೊಂದು, ಅದು ಹಾಕಿ ಬಿಟ್ಟೆ ಸುಮ್ಮನೆ ಅಂತ ಹಾಳಾಗುದಂತೇಳಿ ಎಲ್ಲ ಹಾಕಿ ಹುರುಳಿ ಸಾರು ಮಾಡಿದ್ದೇನೆ. ನನ್ನ ಪಪ್ಪಂಗೆ ಮೇ ಬಿ ಇದು ಇಷ್ಟ ಆಗ್ಬೋದು. ನನ್ನ ಪಪ್ಪಂಗೆ ಈ ಥರ ಸಾರಲ್ಲ ಅಂದರೆ ತುಂಬ ಇಷ್ಟ.
ಇದು ಅನ್ನ ಬೆಳ್ತಗಿ, ಇವತ್ತು ಗುರುವಾರ ಅಲ್ಲ, ಅದಕ್ಕೆ. ದೇವರಿಗೆ ಒಂದು ಕಾಯಿ ಒಡೆದು ಸೀದಾ ಊಟ ಮಾಡುದು. ಇನ್ನು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಸ್ವಲ್ಪ ಹುಷಾರು ತಪ್ಪಿತ್ತು. ಪೂರ ಹುಷಾರು ತಪ್ಪಕ್ಕಿಂತ ಮುಂಚೆ ಊಟ ಮಾಡುತ್ತೆ. ಎಸ್, ಊಟ ರೆಡಿ ಆಯಿತು. ಇದು ಬೇಳೆ ಸಾರು, ಇದು ಹುರುಳಿ ಸಾರು, ಮತ್ತೆ ಉಪ್ಪು. ಚಟ್ನಿ ಮಾಡ್ಲಾ ನಾನು, ಇದಕ್ಕೆ ಹಾಕಿ ಬಿಟ್ಟೆ. ಚಟ್ನಿ ಮಾಡ್ಲಾ ನಾನು. ಇದು ನಾನು ಮೊನ್ನೆ ಮಾಡಿದ ಉಪ್ಪಿನಕಾಯಿ. ಉಪ್ಪಿನಕಾಯಿ ಮೊನ್ನೆ ಮಾಡೋದು ನಾನೇ, ಒಳ್ಳೆ ಆಗಿದೆ. ಎಸ್, ಈಗ ಊಟ ಮಾಡಿಬಿಡ್ತೆ.
ಇದೆಂತದೇ?
ಯಾರೆಲ್ಲ ವಿಡಿಯೋನ ಫುಲ್ ನೋಡಿರಿ ಅವರಿಗೆಲ್ಲರಿಗೂ ತುಂಬ ತುಂಬ thank you. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. ನಂಗೆ ಸ್ವಲ್ಪ ಜ್ವರ ಬಂದಿದೆ. Thank you, ಬಾಯ್. ಆಟಿ ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಕರ್ಕಾಟಕ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು, ಭೀಮನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು, ಆಸಡಿ ಹಬ್ಬದ ಶುಭಾಶಯಗಳು. ಬಾಯ್ ಬಾಯ್.